Hello guys, welcome to my channel. ಎಲ್ರಿಗೂ chaitra kannada vlogsಗೆ ಸ್ವಾಗತ. ನಾನು ಲಾಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ್ದಿದ್ದು ನನ್ನ ಬರ್ತ್ಡೇ ವ್ಲಾಗ್. ಆಗ ನನಗೆ ಫೈವ್ ಮಂತ್ಸ್ ಪ್ರೆಗ್ನೆಂಟ್ ಆಗಿದ್ದೆ. ಸೊ ಇನ್ನು ಹೇಳೋದು ಬೇಡ, ಒಂದು ಸೆವೆನ್ ಮಂತ್ಸಿಗೆ ಹೇಳೋಣ, ನಾನು ಅನೌನ್ಸ್ ಮಾಡೋಣ ಯೂಟ್ಯೂಬಲ್ಲಿ ಅಂತ ನಾನು ಅಂದ್ಕೊಂಡಿದ್ದೆ, ರಿವೀಲ್ ಮಾಡೋಣ ಅಂತ. ಬಟ್ ನಾವು ತಾನೊಂದು ಬಗೆದರೆ ದೈವ ಒಂದು ಬಗೆಯೋದು ಅಂತಾರಲ್ಲ, ಆ ಥರ ಆಗೋಯ್ತು ನನ್ನ ಲೈಫಲ್ಲಿ. ಏನೇನೋ ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ನೋಡಬೇಕಾಯಿತು ನನ್ನ ಲೈಫಲ್ಲಿ ಅಂತಲೇ ಹೇಳ್ಬೋದು. ನನ್ನ ಪ್ರೆಗ್ನೆನ್ಸಿ ಸೆವೆನ್ ಮಂತ್ಸಿಗೆ ಬಂದಾಗ ಸಡನ್ನಾಗಿ ವಾಟರ್ ಬ್ರೋಕ್ ಆಯಿತು. ಅದಾದಮೇಲೆ ಇಮಿಡಿಯೇಟಾಗಿ ಹಾಸ್ಪಿಟಲೈಸ್ ಆಗಬೇಕಾಯಿತು. ತುಂಬಾ ನೋವು ತಿಂದಿದ್ದೀನಿ, ತುಂಬಾ ಡ್ರಿಪ್ಸ್ ಅಂತೆ, ಅದಂತೆ ಇದಂತೆ, ಮತ್ತು ಎಕ್ಸ್ಪೆನ್ಸಿವ್ಸ್ ಹಾಸ್ಪಿಟಲ್ ಅಂತಲೇ ಹೇಳ್ಬೋದು. ಸಡನ್ನಾಗಿ ಡಿಸಿಷನ್ ತೊಗೋಬೇಕಾಗಿತ್ತು, ಏನು ಎತ್ತ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಜಸ್ಟ್ ನಾವೊಂದು ಏನಿತ್ತು ನಮ್ಮ ತಲೇಲಿ ಅಂತ ಅಂದರೆ, ನಮ್ಮ ಪಾಪು ಚೆನ್ನಾಗಿ ಬರಲಿ ಅನ್ನೋದೊಂದೇ ಒಂದು ಆಸೆ ಇತ್ತು ಅಷ್ಟೇ ನಮಗೆ. ಸೊ ಇನ್ನೇನು ನಮ್ಮ ಕಣ್ಮುಂದೆನೂ ಕಾಣ್ತಾ ಇರಲಿಲ್ಲ ಆ ಆ ಗಳಿಗೆಯಲ್ಲಿ ಅಂತಲೇ ಹೇಳ್ಬೋದು. ಸೆವೆನ್ ಮಂತ್ಸಲ್ಲಿದ್ದಾಗ ಇನ್ನು ಪುಷ್ ಮಾಡೋಣ, ಇನ್ನು twenty six plus six weeks ಆಗಿತ್ತು. ಸೊ ಇನ್ನು ಪುಷ್ ಮಾಡೋಣ ಅಂತ ಡಾಕ್ಟರ್ ಹೇಳಿದರು. ಸೊ ನಾವು ಅದಕ್ಕೆ ನೋಡೋಣ ಅಂತಲೂ ವೆಯ್ಟ್ ಮಾಡ್ತಾಯಿದ್ವಿ.
ಹಲೋ ಗೈಸ್, ಡೇ ತ್ರೀ ಇವತ್ತು. ಡ್ರಿಪ್ಸ್ ಎಲ್ಲ ಇದೆ. ಇನ್ನು ಎಷ್ಟು ದಿವಸ ಅಂತ ನನಗೆ ಗೊತ್ತಿಲ್ಲ. ಡೆಲಿವರಿ ಆಗೋವರೆಗೂ ಇಲ್ಲೇ ಇರಬೇಕು ಅಂತ ಅಂದಿದ್ದಾರೆ. ಸೊ ಟ್ವೆಂಟಿ ಸಿಕ್ಸ್ ವೀಕ್ ನಡೀತಾ ಇದೆ ಇವಾಗ ನನಗೆ. ಸೊ ಪ್ರೀ ಮೆಚ್ಯೂರ್ ಆಗೋ ಸಾಧ್ಯತೆ ಇದೆ. ಸೊ ಆದಷ್ಟು ಪುಷ್ ಮಾಡೋಣ ಅಂತ ಡಾಕ್ಟರ್ ಹೇಳಿದ್ದಾರೆ. ನೋಡೋಣ ಎಲ್ಲಿವರೆಗೂ ಆಗುತ್ತೆ, ದೇವರೇ ಕಾಪಾಡಬೇಕು ಅಷ್ಟೇ. I hope ಏನಾಗುತ್ತೋ ನೋಡಬೇಕು ಮುಂದೆ.
ನಾನು ಥರ್ಡ್ ಡೇ ಏನಾಗಿದೆ, ಅದರ ನೆಕ್ಸ್ಟ್ ಡೇನೇ ನನಗೆ ಮಾರ್ನಿಂಗೇ ನನಗೆ ಡೆಲಿವರಿ ಪೇಯ್ನ್ ಸ್ಟಾರ್ಟ್ ಆಯಿತು. ಬಟ್ ನನಗದು ಪೇಯ್ನ್ ಏನು ಮೇ ಬಿ ಗ್ಯಾಸ್ಟ್ರಿಕ್ಕಿಗೆ ಇರ್ಬೋದು, ಸರಿಯಾಗಿ ಅಷ್ಟು ಊಟ ಇಲ್ವಲ್ಲ ನಂಗೆ, ಮತ್ತು ಡ್ರಿಪ್ಸ್ ಎಲ್ಲ ತುಂಬ ಆಗ್ತಿದ್ರಿಂದ ನನಗೆ ಬೇಗನೆ ಹೊಟ್ಟೆ ಹಸೀತಾಯಿತು, ತುಂಬಾ ತಡ್ಕೊಳ್ಳೋದಕ್ಕೂ ಆಗ್ತಾ ಇರಲಿಲ್ಲ. ಅದೇನಾದರೂ ಇರ್ಬೋದೇನೋ ಅಂತ ಅಂದ್ಬಿಟ್ಟು ಕುಕ್ಕುಂಬರು ಎಲ್ಲ ತಿಂತಾಯಿದ್ದೆ. ಡೆಲಿವರಿ ಪೇಯ್ನ್ ಅಂತಲೇ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತು ನೈನ್ ಓ ಕ್ಲಾಕ್ ಆ ಥರ ಹಂಗೆ ಆಗ್ತಿದ್ದಂಗೆ ನನಗೆ ಪೇಯ್ನ್ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಯಿತು. ಗ್ಯಾಸ್ಟ್ರಿಕ್ ಇಷ್ಟೊಂದು ಇದಾಗ್ತಾ ಇದೆಯಾ, ಇಲ್ಲ ನೋಡೋಣ ಒಂದು ಸತಿ ಡಾಕ್ಟ್ರಿಗೆ ಹೇಳೋಣ, ಪೇಯ್ನ್ ಬಂದ ತಕ್ಷಣ ಹೇಳಿ ಅಂತ ಅಂದರು. ಸೊ ಒಂದು ಸತಿ ಹೇಳಿ ನೋಡೋಣ, ಇದು ಆ ಡೆಲಿವರಿ ಪೇಯ್ನ್ ಏನಾ ಅಂತ ಅಂದ್ಕೊಂಡ್ರೆ ಅದು delivery pain. Doctor some injections ಅದೆಲ್ಲ ಹಾಕಿದ್ರು. ಅದೆಲ್ಲ ಫುಲ್ಲು ನನ್ನ ಮೈಗೆ ಬರ್ನಿಂಗ್ ಸೆನ್ಸೇಷನ್ ಥರ ಆಗೋಯ್ತು. ನನಗೆ ತಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಡೆಲಿವರಿ ಪೇಯ್ನ್ ತಡ್ಕೊಳ್ಳೋದಕ್ಕೆ ಇಂಡ್ಯೂಸ್ ಮಾಡೋದಕ್ಕೆ ಒಂದು ಇಂಜೆಕ್ಷನ್ ಕೊಟ್ಟರು. ಬಟ್ ನನಗೆ ಆಗಲೇ ಇಲ್ಲ, ಇಮಿಡಿಯೇಟಾಗಿ ಸಿ ಸೆಕ್ಷನ್ ಮಾಡಲೇಬೇಕಾಯಿತು. ಸೊ ಪ್ರೀಮೆಚ್ಯೂರ್ ಬೇಬಿ ಆಗಿರೋದ್ರಿಂದ ಅದು ಏನು ಮಾಡೋದಕ್ಕಾಗಲ್ಲ, ಎನ್ ಐ ಸಿ ಯುನಲ್ಲಿ ಇಡಲೇಬೇಕಾಗತ್ತೆ. ಸೊ ತುಂಬಾ ಕಷ್ಟಪಟ್ಟ ನನ್ನ ಮಗ ಅಂತಲೂ ಹೇಳ್ಬೋದು. ಯಾಕೆಂದರೆ ಇನ್ನು ಲಂಗ್ಸ್ ಕೂಡ ಅವನಿಗೆ ಮೆಚ್ಯೂರ್ ಇರಲಿಲ್ಲ. ತುಂಬಾ ಕಷ್ಟಪಟ್ಟಿದ್ದಾನೆ. ನಾವು ಬದುಕಿ ಇರೋದೇ ಮಿರಾಕಲ್ ಅಂತಲೇ ಹೇಳ್ಬೋದು ಡಾಕ್ಟ್ರ್ ಹೇಳೋ ಪ್ರಕಾರ.
ಗಾಡ್ ಗಿಫ್ಟ್ ಅಂತಲೇ ಹೇಳ್ತಾರೆ ಇವಾಗಲೂ ಕೂಡ. ಅವನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ನಾನೇನಿದ್ದೆ, ಇದು ಎನ್ ಐ ಸಿ ಯು, ಎಲ್ಲರ ಪೇರೆಂಟ್ಸ್ ಎಲ್ಲ ಪ್ರೀ ಮೆಚ್ಯೂರ್ ಬೇಬೀಸ್ ಆಗಿರೋರೆಲ್ಲ ಇಲ್ಲಿರ್ತಾರೆ, ಯಾರನ್ನೂ ಜಾಸ್ತಿ ಬಿಡೋದಿಲ್ಲ.
ನಮ್ಮ ಪಾಪುನ ನಾವು ಎತ್ಕೊಳ್ಳೋದಕ್ಕೆ ಎಷ್ಟು ದಿವಸ ಆಯಿತು, ಯಾವಾಗ ನಾನು ಆ ಪಾಪುನ ಎತ್ಕೊಂಡು ನಾನು ಇಟ್ಕೊಂಡಿದ್ದು, ಮತ್ತು ಮುಂದೆ ಏನಾಯಿತು, ಎಷ್ಟು ದಿವಸ ಬೇಕಾಯಿತು ನಮ್ಮ ಪಾಪು ಮನೆಗೆ ಬರೋದಕ್ಕೆ, ಅದನ್ನೆಲ್ಲ ನಾನು ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ.